ಗ್ರಹಣ ಇರೋದ್ರಿಂದ ಗ್ರಹಣದ ಬಗ್ಗೆ ಜನರಿಗೆ ಒಂದು ಸ್ವಲ್ಪ ಭಯ ಅಂತೂ ಇದ್ದೇ ಇರುತ್ತೆ. ಏನೇನು ಗ್ರಹಣ ಶುರುವಾಗೋದಕ್ಕೆ ಕ್ಷಣಗಣನೆ ಇದೆ, ಗ್ರಹಣದ ಆಚರಣೆ ಹೇಗಿರಬೇಕು? ಪ್ರತಿ ಕೆಲವೊಂದು ಗ್ರಹಣಗಳು ಬಂದಾಗ ನಾವು ಹೇಳ್ತೀವಿ, ಅಯ್ಯೋ ಗೋಚಾರ ಇಲ್ಲ, ಹಾಗಾಗಿ ಆಚರಣೆ ಇಲ್ಲ, ಯಾರೂ ಭಯ ಪಡಬೇಕಾಗಿಲ್ಲ ಅಂತ. ಆದರೂ ಸಹ ಗ್ರಹಣದ ಆಚರಣೆಯನ್ನ ಬಹಳಷ್ಟು ಜನ ಮಾಡ್ತಾರೆ. ಗೋಚಾರ ಇಲ್ಲಿ ಇಲ್ಲದೆ ಇದ್ರೆ ಏನಂತೆ, ಎಲ್ಲೋ ಒಂದು ಕಡೆ ಗ್ರಹಣ ಕಾಣಿಸುತ್ತಲ್ಲ, ಅದರ ಪ್ರಭಾವ ನಮ್ಮ ಮೇಲೂ ಬೀರ್ಬೋದು ಅಂತ. ಈಗಂತೂ ಭಾರತದಲ್ಲಿ ಗೋಚಾರ ಇದೆ, ಆಚರಣೆ ಇದೆ, ಚಂದ್ರಗ್ರಹಣ. ಹಾಗಾಗಿ ಈ ಗ್ರಹಣದ ಪ್ರಭಾವ ಹೇಗಿರುತ್ತೆ, ಆಚರಣೆ ಹೇಗಿರಬೇಕು, ಭಗವಂತನ ಧ್ಯಾನ ಹೇಗೆ ಮಾಡಬೇಕು, ದಾನ ಧರ್ಮಗಳು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಗುರುಗಳು ತಿಳಿಸ್ಕೊಡ್ತಾ ಇದ್ರು. ಅದರ ಜೊತೆಗೆ ನಮ್ಮ ರಾಜ್ಯ ರಾಜಕೀಯದ ಪರಿಸ್ಥಿತಿ ಏನಾಗತ್ತೆ, ಬಹಳಷ್ಟು ಬೆಳವಣಿಗೆಗಳಾಗಬಹುದು ಮುಂದಿನ ದಿನಗಳಲ್ಲಿ ಅನ್ನೋ ನಿರೀಕ್ಷೆ ಇದೆ. ಗುರುಗಳೇ, ಅಧಿಕಾರ ಬದಲಾಗತ್ತಾ? ಹಲವು ಚರ್ಚೆಗಳು ರಾಜ್ಯ ರಾಜಕಾರಣದ ಬಗ್ಗೆ ನಡೀತಾ ಇದೆ. ಈ ಗ್ರಹಣದ ನಂತರದ ರಾಜಕಾರಣದ ಮೇಲಿನ ಪ್ರಭಾವ ಹೇಗಿರುತ್ತೆ ಗುರುಗಳೇ?
ಈ ನೇರ ನಾವು ನಮ್ಮನ್ನು ಕಾಪಾಡ್ತಕ್ಕಂಥ ಸರ್ಕಾರ ಏನಿದೆ, ಆ ಸರ್ಕಾರದ ಬಗ್ಗೆ ಚಿಂತೆಯೂ ಮಾಡಬೇಕು, ದೇಶ ಪ್ರೇಮವೂ ಇರಬೇಕು, ನಮ್ಮ ನಾಡದ ಬಗ್ಗೆ ನಮಗೆ ನಲಿವು ಒಲವು ಕೂಡ ಇರಬೇಕಾದ ನಮ್ಮ ಧರ್ಮ.
ಹ್ಮ್ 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 ಹ್ಮ್
ಆದರೆ ಗ್ರಹಣ ಬಂದಿರತಕ್ಕಂಥದ್ದು ಮನುಷ್ಯನಿಗೆ ಆಗುವವುಗಳಾಗ್ತಕ್ಕಂಥದ್ದನ್ನು
ಹ್ಮ್ ಹ್ಮ್
ಅದೇನು ದೊಡ್ಡ ಪರಿಣಾಮ ಬೀಸೋಲ್ಲ ಅದು.
ಹಾಂ ಹಾಂ
ಆದರೆ ನಮ್ಮನ್ನು ಯಾರು ಆಳ್ವಿಕೆ ಮಾಡ್ತಾ ಇದ್ದಾರೆ, ಯಾರು ನಮ್ಮನ್ನು ರಾಜರಾಗಿ ಕಾಪಾಡ್ತಿದ್ದಾರೆ, ಯಾರು ರಾಷ್ಟ್ರದ ದೊರೆ ಯಾರು, ರಾಜ್ಯದ ದೊರೆ ಯಾರು, ಅವರ ಮೇಲೆ ಹೋಗ್ತಕ್ಕಂಥದ್ದು.
ಹ್ಮ್ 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 ಓ ಓಕೆ. ಹ್ಮ್ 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 ಹ್ಮ್
ನಿಮ್ಗಾಗಲೇ ಹೇಳಿದೆ, ರಾಹುಕೇತುಗಳು ಚಂಡಾಲ ಗ್ರಹಗಳು ಅಂಥೇಳಿ. ಏನಾಗುತ್ತೆ, ಚಂದ್ರಗ್ರಹಣ ಇದು. ಚಂದ್ರ ಅಂದರೆ ಮನಸ್ಸು, ಚಂದ್ರಮ ಮನಸ್ಸೋ ಜಾತಃ ಶ್ರೀಸೂಕ್ತದಲ್ಲಿದೆ ಅದು.
ಹ್ಮ್ ಚಂದ್ರ ಮನಕಾರಕ ಅಂತ, ಹ್ಮ್
ಮನಃಕಾರಕ ಅವನು. ನಮ್ಮ ಬುದ್ಧಿ ಕೆಟ್ಟರೆ ಏನೋ ಕೆಟ್ಟ ಕೆಲಸ ಮಾಡ್ತೀವಲ್ಲ.
ಹ್ಮ್ ಹ್ಮ್ ಓಕೆ.
ಯಾವ ರಾಜಕೀಯ ಪಕ್ಷಗಳು ಎಲ್ಲಿ ಸರಿ ಇದೆ ಒಂದು ಕಡೆ ತೋರಿಸಿ ನೀವು.
ಹ್ಮ್
ತಮಿಳ್ನಾಡಿಗೆ ಹೋಗಿ ಅಲ್ಲಿ ಗಲಾಟೆ ಇದೆ, ಕರ್ನಾಟಕದಲ್ಲಿ ಅಸ್ಥಿರವಾಗಿದೆ.
ಹೌದು ಹೌದು ಹೌದು. ಹಾಂ
ಮಹಾರಾಷ್ಟ್ರಕ್ಕೆ ಹೋಗಿ ಗೆದ್ದವ್ರು ಬರಲಿಲ್ಲ, ಬೇರೆ ಯಾರೋ ಕೂತ್ಕೊಂಡ್ಬಿಟ್ರು.
ಹ್ಮ್ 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 ಹೌದು.
ಪಂಜಾಬಲ್ಲಿ ಮಳೆ ಸುರಿತಾನೇ ಇದೆ, ಹಿಮಾಚಲದ ಕೊಚ್ಚಿ ಹೋಗ್ತಾ ಇದೆ. ಎಲ್ಲೂ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ.
ಹ್ಮ್ ಹ್ಮ್
ಯಾಕೆ? ಅದಕ್ಕಿಷ್ಟೇ ಕಾರಣ, ಪ್ರಜಾಪಾಪಾನಾಂ
ಹ್ಮ್ ಹ್ಮ್ ಹ್ಮ್
ರಾಜಪಾಪಂ,
ಹ್ಮ್
ರಾಜಪಾಪಂ ಪುರೋಹಿತ ಅಂತ ಹೇಳಿದ್ದಾರೆ.
ಹ್ಮ್
ಪ್ರಜೆಗಳು ಏನು ತಪ್ಪುಗಳನ್ನು ಮಾಡ್ತೀವಿ, ಏನು ಪಾಪಗಳನ್ನು ಮಾಡ್ತೀವಿ, ಅದರ ಭಾರ ಹೊತ್ಕೊಳ್ಳೋನು ನಮ್ಮನ್ನು ಆಳವರು ಸಿದ್ದರಾಮಯ್ಯವರು ಅಥವಾ ಮೋದಿಯವರು.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಅದಕ್ಕೊಂದು ಸಣ್ಣ ಕತೆ ಹೇಳ್ತಿಬಿಟ್ಟು ನಿಮ್ಗೆ ಹೇಳ್ತೀನಿ ಅರ್ಥ ಮಾಡಿಸೋಕ್ಕೆ.
ಹ್ಮ್
ನಾಲ್ಕೈದು ಜನ ಸನ್ಯಾಸಿಗಳು ಹೋಗ್ತಾ ಇರ್ತಾರೆ.
ಹ್ಮ್ ಹ್ಮ್
ವಾಲ್ಮೀಕಿ ಋಷಿಗಳು ಹಿಂದೆ ಅವರು ಬಹಳ ಪುಂಡತನ, ದರೋಡೆ ಮಾಡೋದು ಇದೆಲ್ಲ ಮಾಡ್ತಾ ಇರ್ತಾರೆ. ದಿನ ಹೊಂಚು ಹಾಕ್ಕೊಂಡು ಹೋಗ್ತಾ ಇರ್ತಾರೆ. ಒಂದು ನಾಲ್ಕು ಜನ ಸನ್ಯಾಸಿಗಳು ಹೋಗ್ತಾ ಇರ್ತಾರೆ. ಅವ್ರು ಬೆನ್ನಟ್ಟಿ ಓಡಿಸ್ಕೊಂಡು ಹೋಗ್ತಾರೆ ಅವ್ರನ್ನ. ಏನೋ ದರೋಡೆ ಮಾಡ್ಕೋಬೇಕು, ಸಂಸಾರ ಕಾಪಾಡಬೇಕಲ್ಲ, ಹೆಂಡತಿ ಮಕ್ಕಳನ್ನ ಕಾಪಾಡೋಕೆ ದುಡ್ಡು ಬೇಕಲ್ಲ, ಓಡ್ತಾರೆ.
ದರೋಡೆ
ಯಾಕೆ ಓಡ್ ಬರ್ತೀಯಾ ಅಂತ ನಾಲ್ಕು ಜನ ಸನ್ಯಾಸಿಗಳು ಕೇಳ್ತಾರೆ. ಇಲ್ಲ, ನಾನು ಹೆಂಡತಿ ಮಕ್ಕಳು ಹೊಟ್ಟೆ ತುಂಬಿಸ್ಬೇಕು, ಅದಕ್ಕೆ ನಿಮ್ಮ ಹತ್ರ ದರೋಡೆ ದೋಚ್ಕೊಂಡು ಹೋಗಿ ಬಂದಿದ್ದೀನಿ ಅಂತ ಹೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ಅದೇನು ದೋಚ್ಕೊಂಡು ಹೋಗೋದು ಅಂತ ತೊಂದರೆ ಇಲ್ಲ, ನಾವು ಇಲ್ಲಿ ನೀವು ಬರೋದು ಇಲ್ಲೇ ನಿಂತ್ಕೊಂಡಿರ್ತೀವಿ, ನೀವು ಹೋಗಿ ಹೆಂಡತಿ ಮಕ್ಕಳು ಕೇಳ್ಕೊಂಬ, ಏನೋ ನೀನು ಕದ್ದಿದ ಮೇಲೆ ಪಾಪ, ಆ ಪಾಪ ಬರುತ್ತೆ, ಆ ಪಾಪ ನೀವು ಹಂಚ್ಕೊಳ್ತೀರ ಅಂತ ಹೆಂಡತಿ ಮಕ್ಕಳು ಕೇಳ್ಕೊಂಬ, ಅಲ್ಲಿ ತಂಗ ಇಲ್ಲೇ ನಿಂತಿರ್ತಾರೆ. ಸೀದಾ ಮನೆಗೆ ಓಡೋಗ್ತಾನೆ ವಾಲ್ಮೀಕಿ. ಹೋಗಿ ಅವ್ನ ಹೆಂಡತಿನ ಮಕ್ಕಳನ್ನ ಕೇಳ್ತಾನೆ, ನಾನೀಗ ದರೋಡೆ ಮಾಡಿ ನಿಮ್ಮನ್ನು ಸಾಕಿದ್ದೀನಿ, ಸುಳ್ಳು ಹೇಳ್ತೀನಿ, ಕಳ್ತನ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ, ನಿಮ್ಮನ್ನು ಸಾಕಿದ್ದೀನಿ ಈಗ. ಆದರೆ ನಾನೀಗ ಇನ್ನೂ ಮಾಡದೆ ನಿಮ್ಮ ಹೊಟ್ಟೆ ತುಂಬಲ್ಲ, ಹಾಗೆ ಹೊಟ್ಟೆ ತುಂಬಿಸ್ಬೇಕು. ನಾನೀಗ ದರೋಡೆ ಮಾಡ್ಕೊಂಡ್ಬರ್ತೀನಲ್ಲ, ಅದ್ರ ಪಾಪ ಬರುತ್ತೆ, ಹಂಚ್ಕೋತೀರಾ ಅಂತ ಕೇಳ್ತಾನೆ. ಹೆಂಡತಿ ಮಕ್ಕಳು ಹೇಳ್ತಾರೆ, ಒಡಲುವುದು ನಮಗೆ ಗೊತ್ತು, ಹೊಟ್ಟೆ ತುಂಬಿಸ್ಕೊಳ್ಳೋದು ಮಾತ್ರ ಗೊತ್ತು, ನೀ ಮಾಡೋ ಪಾಪಕ್ಕೆ ನಾವು ಜವಾಬ್ದಾರಲ್ಲ ಅಂದ್ಬಿಡ್ತಾರೆ. ಜ್ಞಾನೋದಯ ಆಗುತ್ತೆ, ಓಡ್ ಹೋಗ್ತಾನೆ. ನನ್ನ ಹೆಂಡತಿ ಮಕ್ಕಳು ಪಾಪ ನಿನ್ನ ಹೊಟ್ಟೆ ತುಂಬಿಸೋ, ನಿನ್ನ ಪಾಪಕ್ಕೆ ಬತ್ತಗೊಳ್ಳಲ್ಲ ಅಂದ್ಬಿಡ್ತಾರೆ ಅಂತ. ಆಗ ಅವನಿಗೆ ಮರ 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 ಹೇಳ್ಕೊಟ್ಟು ರಾಮನಾಮ ಕಲಿಸಿ ಹುತ್ತ ಬೆಳೆದಕ್ಕೆ ವಾಲ್ಮೀಕಿ ತೆಗತಾನೆ, ವಾಲ್ಮೀಕಿ ಆಗ್ತಾನೆ. ಯಾಕೆ ನಿಮ್ಗೆ ಹೇಳಿದೆ ಅಂತಂದರೆ, ಪಾಪ ಪುಣ್ಯಗಳನ್ನು ಮಾಡಬೇಕಾದ್ರೆ ಎಚ್ಚರಿಕೆ ಇರಬೇಕು. ಅಕಸ್ಮಾತ್ ಒಂದ್ಸತಿ ತಪ್ಪು ಮಾಡ್ಬೋದು, ತಪ್ಪನ್ನೇ ಮಾಡ್ತಾ ಅದಕ್ಕೇನು ಪರಿಹಾರ ಹೇಳಿ ಶಿಕ್ಷೆ ಕೊಟ್ಟೆ ಕೊಡ್ತಾನೆ. ಈ ಗ್ರಹಣ ಎಂತಕ್ಕಂಥ ಗ್ರಹಣ ಬಂದಿರತಕ್ಕಂಥದ್ದು ಪಾಪ ಪುಣ್ಯಗಳಿಂದ. ದೇಶ ರಕ್ಷಣೆಯನ್ನೂ ಮಾಡಿದೆ, ಪ್ರಜೆಗಳಿಗೂ ಹಿತ ಮಾಡಿದೆ, ದೇಶವನ್ನೇ ಲೂಟಿ ಮಾಡಿಕೊಂಡು, ಹೆಣ್ಮಕ್ಳನ್ನ ಶೋಷಣೆ ಮಾಡಿಕೊಂಡು ಏನು ಮಾತು ಕೊಟ್ಟಿರ್ತೇವೆ ಪ್ರಜೆಗಳನ್ನು ನಾನು ನಡೆಸ್ತಾ ಇದ್ದರೆ ಅದೆಲ್ಲ ಪಾಪಕ್ಕೆ ಬರುತ್ತಲ್ಲ. ಪಾಪ ಪುಣ್ಯಗಳೇ ಗ್ರಹಣಗಳಾಗಲಿ, ಗ್ರಹಗಳಿಂದ ಶನಿ ಮತ್ತೆ ಗುರುವಿಂದ ಆಗತಕ್ಕಂಥ ಅದರಿಂದ ಅಂತ ಸ್ಪಷ್ಟವಾಗಿ ವಚನ ಹೇಳಿದ್ದಾರೆ. ಆದ್ದರಿಂದ ಏನು ಈಗ ಬರ್ತಾ ಇದೆ, ಈಗ ಗ್ರಹಣ ಆಗಿ ಗ್ರಹಣ ಕೇವಲ ಇನ್ನೊಂದು ತಿಂಗಳಿಗೆ ಗುರು ಸಂಚಾರ ಬದಲೇ ಆಗುತ್ತೆ. ಗುರು ಮಿಥುನ ರಾಶಿಯನ್ನು ಬಿಟ್ಟು ಅತಿರೇಕದಲ್ಲಿ ಕರ್ಕಾಟಕ ರಾಶಿಗೆ ಬಂದ್ಬಿಡ್ತಾನೆ. ಯಾವಾಗಲೂ ಹಾಗೆಲ್ಲ ಬರೋಲ್ಲ. ಒಂದು ವರ್ಷ ಪೂರಾ ಪೂರ್ತಿ ಗುರು ಮುಂದೆ ಇರ್ತಾನೆ, ಮಿಥುನದಲ್ಲೇ ಇರಬೇಕಾಗಿತ್ತು ಏಪ್ರಿಲ್ವರೆಗೂ. 28ಕ್ಕೆ ಗುರು ಮುಂದೆ ದಾಟ್ಬಿಡ್ತಾನೆ, ಕಟಕ ರಾಶಿಗೆ ಬಂದ್ಬಿಡ್ತಾನೆ. ಅವನು ಉಚ್ಚ ಮನೆಗೆ ಬರ್ತಾನೆ. ಉಚ್ಚ ಮನೆಗೆ ಬಂದು ವಾಪಸ್ ಮತ್ತೆ ಹೋಗ್ತಾನೆ ಹಿಂದಕ್ಕೆ ವಾಪಸ್ಸು. ಮುಂದೆ ಗ್ರಹಗಳು ಮುಂದೋಗಿ ಹಿಂದೆ ಬರೋದು ಶುಭವಲ್ಲ, ಖಂಡಿತ.
ಶುಭವಲ್ಲ
ರಾಷ್ಟ್ರಕ್ಕೂ ರಾಜ್ಯದಲ್ಲೂ ಖಂಡಿತ ದೇವರು ಯಾವ ರಾಷ್ಟ್ರ ಆಳ್ತ ಯಾರ ರಾಜ್ಯ ಯಾರಿಗೇನು ಅವನೊಬ್ಬನಿಗೆ ಗೊತ್ತು. ಅದು ಒಂದು ಪರ್ವಕಾಲ ಬರುತ್ತೆ, ಪಲ್ಲಟವಾಗುತ್ತೆ, ಅಸ್ಥಿರ ಆಗುತ್ತೆ. ಈಗಾಗಲೇ ಯಾವ ರಾಜ್ಯದಲ್ಲೂ ಶಾಂತಿಯೂ ಇಲ್ಲ, ಸುಭಿಕ್ಷವೂ ಇಲ್ಲ, ಏನೋ ಪರಸ್ಪರ ಜಗಳ, ಪ್ರಜಾಹಿತವನ್ನು ಯಾರು ಕಾಪಾಡ್ತಾನೂ ಇಲ್ಲ ಯಾರು.
ಮುಂದೆ ಏನಾಗುತ್ತೆ ಅಂತ ನೋಡೋ ಗೊತ್ತಿಲ್ಲ. ಅದನ್ನು ಸರಿ ಮಾಡೋಕ್ಕೆ ಈ ಗ್ರಹಣ ಬಂದಿದೆ. ಸರಿ ಮಾಡೋಕ್ಕೆ ಗುರು ಬರ್ತಾ ಇದ್ದಾನೆ ಕರ್ಕಾಟಕ ರಾಶಿಗೆ.
ಓಕೆ, ಒಂದು ಕಡೆ ಗ್ರಹಣ, ಮತ್ತೊಂದು ಕಡೆ ಗ್ರಹ ಬದಲಾವಣೆ ಬಗ್ಗೆ ಹೇಳಿದ್ರಿ. ಯಾಕಂದ್ರೆ ಮುಂದೆ ಹೋಗಿರೋ ಗ್ರಹ ಅದು ಹಿಂದೆ ಬಂದರೆ ಅದು ಶುಭ ಅಲ್ಲ ಅಂತ. ಮೊದಲೇ ರಾಜ್ಯದಲ್ಲಿ ರಾಜಕಾರಣದಲ್ಲಿ ಕ್ರಾಂತಿ ಬಗ್ಗೆ ಮಾತು ಜೋರು ಕೇಳಿ ಬರ್ತಾ ಇದೆ. ಅಕ್ಟೋಬರ್ ನಂತರ ದೊಡ್ಡ ಕ್ರಾಂತಿ ಆಗ್ಬಿಡತ್ತೆ ಅಂತ. ಈ ಅಧಿಕಾರ ಹಂಚಿಕೆ ಅನ್ನೋದು ಎಲ್ಲರಿಗೂ ಕೂಡ ಒಂದು ದೊಡ್ಡ ಪ್ರಶ್ನಾರ್ಥಕ ಇದೆ. ಏನಾದರೂ ಬದಲಾವಣೆ ಆಗತ್ತಾ ಹಾಗಾದ್ರೆ? ಅಧಿಕಾರ ಹಂಚಿಕೆ ಆ ಥರದ್ದೇನಾದ್ರೂ ಬೆಳವಣಿಗೆಗಳು
ಇಲ್ಲ ಮಗು, ಎರಡೇ ಇರೋದು, ಇಲ್ಲ ಶಾಂತಿ ಇಲ್ಲ ಕ್ರಾಂತಿ.
ಓಕೆ, ಕ್ರಾಂತಿ ಪಕ್ಕ.
ಶಾಂತಿ ಅವ್ರಿಗಿಲ್ಲ, ಅವರು ಶಾಂತಿ ಇಲ್ಲ ಅವ್ರಿಗೆ.
ಶಾಂತಿ ಇಲ್ಲ,
100 ಜನಕ್ಕೆ 132 ಜನಕ್ಕೂ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಆಸೆ. ಅದು ಹೆಂಗೆ ನಡೆಯುತ್ತದು? ನಡೆಯೋಲ್ಲ. ಆದರೆ ನಾನು ಯಾರು ಪಕ್ಷಪಾತಿ ಅಲ್ಲ. ನಾನು ಇರಲಿ, ಯಾರ್ಯಾರು ಕಷ್ಟಪಟ್ಟಿದ್ದಾರೋ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಅವ್ರಿಗೆಲ್ರಿಗೂ ಅದರದ ಒಂದು ಸುಖನೂ ಬರಬೇಕು ಅವ್ರಿಗೆ. ಇರಲಿ, ನಮಗೆ ಬೇಕು ಅಂತ ಬೇಡ ಅಂತ ಅಲ್ಲ. ಪಕ್ಷ ಅಧ್ಯಕ್ಷರು ಕಷ್ಟಪಟ್ಟಿದ್ದಾರೆ, ಸಾಕಷ್ಟು ಓಡಾಡಿದ್ದಾರೆ ಪಕ್ಷದರಕ್ಕೆ.
ಡಿ ಕೆ ಶಿವಕುಮಾರ್ ಅವರಿಗೆ ಆ ಭಾಗ್ಯ ಇದೆ ಅಂತ ಅನ್ಸುತ್ತಾ? ಡಿ ಕೆ ಶಿವಕುಮಾರ್ ಅವ್ರಿಗೆ ಆ ಭಾಗ್ಯ ಇವಾಗ
ಅಲ್ಲಿಗೆ ಬಂದೆ. ಸಿದ್ದರಾಮಯ್ಯ ಅವರು ಕಷ್ಟಪಟ್ಟಿದ್ದಾರೆ, ಈಗಾಗಲೇ 5 ವರ್ಷ ಆಗ್ಬಿಟ್ಟಿದ್ದಾರೆ.
ಹೌದು,
ಈಗ 2 ವರ್ಷ, 2 ವರ್ಷ ಮುಗಿತಾ ಬಂತು.
ಹೌದು,
ಒಪ್ಪಂದ ಆಗಿದ್ರೆ ಒಪ್ಪಂದ ಮುರಿಬಾರ್ದು, ಬಿಟ್ಕೊಡ್ಲೇಬೇಕಾಗತ್ತೆ. ಆದರೆ ಯಾರು ಪಕ್ಷದ ಅಧ್ಯಕ್ಷರಾಗಿದ್ದಾರೆ ಅವ್ರಿಗೂ ಕಷ್ಟಪಟ್ಟಿದ್ದಕ್ಕೆ ಫಲ ಸಿಗಬೇಕಲ್ಲ. ಅದು ಸಿಗಬೇಕಾದ್ರೆ ಒಂದು ಸಂಘರ್ಷ ಆಗೇ ಆಗುತ್ತೆ.
ಹಾಗೆ ಆಗುತ್ತೆ.
ಸಂಘರ್ಷನ ಮಾಡೋದೇ ಗುರು. ಆ ಸಂಘರ್ಷ ಆದಾಗ ಈ ರಾಜ್ಯದಲ್ಲೂ ತೊಂದರೆ ಆಗುತ್ತೆ, ರಾಷ್ಟ್ರ ಮಟ್ಟದಲ್ಲೂ ತೊಂದರೆ ಆಗುತ್ತೆ.
ಸೊ ಮುಂದಿನ ದಿನಗಳಲ್ಲಿ ಸಂಘರ್ಷ ಅಂತೂ ಇದೆ ಅಂತ ರಾಜ್ಯದ
ಖಂಡಿತ ಖಂಡಿತ ಇದೆ. 28ನೇ ತಾರೀಕು ನೀವೇ ನೋಡ್ತಾ ಇರಿ, ನಾಳೆ ಗ್ರಹಣ ಕಳೀಲಿ, ರಾಷ್ಟ್ರದ ಮತ್ತು ರಾಜ್ಯ ರಾಜಕೀಯ ಹೆಂಗೆ ಹೋಗುತ್ತೆ ನೀವೇ ನೋಡ್ತಾ ಇರ್ತೀರ. ನೀವೇ
ಅಕ್ಟೋಬರ್ ಎಂಡು ಅದೊಂದು ಡೆಡ್ ಲೈನ್ ಅಂತ ಅಂದ್ರು, ಅಕ್ಟೋಬರ್ ಮುಗೀತು ಅಲ್ವಾ?
ಹೌದು ಹೌದು
ಇನ್ನೇನು ಬಂತು ಅಕ್ಟೋಬರ್ ಸೊ ಹಾಗಾಗಿ ಇನ್ನೇನು ಒಂದು ಕ್ರಾಂತಿ, ಒಂದು ಸಂಘರ್ಷ ರಾಜ್ಯ ರಾಜಕಾರಣದಲ್ಲಿ ಪಕ್ಕ ಹಾಗಾದ್ರೆ
ಬಂತು. 100ಕ್ಕೆ 100.
ಸಿದ್ದರಾಮಯ್ಯನವರ ಮೇಲೆ ಯಾವ ರೀತಿ ಪ್ರಭಾವ ಇರುತ್ತೆ ಈ ಗ್ರಹಣ, ಗ್ರಹಗಳ ಬದಲಾವಣೆ ಅನ್ನೋದು? ಯಾಕಂದ್ರೆ ಸಿದ್ದರಾಮಯ್ಯನವರು ಈಗೇನು ಒಪ್ಪಂದ ಆಗಿದ್ರೆ ಅಂತ ಅಂದ್ರೆ ಒಪ್ಪಂದ ಏನೂ ಆಗಿಲ್ಲ, ಮುಂದಿನ 5 ವರ್ಷ ನಾನೇ CM ಅಂತಾರೆ. ಇಂತಹ ಸ್ಟೇಟ್ಮೆಂಟ್ಗಳು ರಾಜ್ಯ ರಾಜಕಾರಣದ ಮೇಲೆ ಜೋರಾಗಿ ಪ್ರಭಾವ ಪರಿಣಾಮ ಬೀರುತ್ತೆ ಇದು.
ಅಮ್ಮ, ನಾಳೆ ನೋಡ್ತೀವಿ, ನಮ್ಗೆ ಗ್ಯಾರಂಟಿ ಇದೆಯಾ? ನಾಳೆ ನೋಡ್ತೀಯ ಗ್ಯಾರಂಟಿ ಹೇಳ್ತಾರಾ? ಇಲ್ಲ. ಆಹಾರ ಹತ್ರ ಏನು ಬೇಕಾದ್ರೂ ಆಗ್ಬಿಡುತ್ತೆ.
ಹೌದು ಹೌದು.
ನಾಳೆನೇ ಗ್ಯಾರಂಟಿ ಇಲ್ಲದೆ ಇರುವಾಗ 5 ವರ್ಷ ಇರ್ತೀನಿ ಅಂದ್ರೆ ಅರ್ಥ ಇಲ್ಲದ ಮಾತಾಗುತ್ತದೆ. ಯಾರು ಆಡಿದ್ರು ಅಷ್ಟೇ, ಭರವಸೆ ಇಟ್ಕೋಬೋದು. 5 ವರ್ಷ ಆಳ್ತೀನಿ, ಒಳ್ಳೆ ಸರ್ಕಾರ ಕೊಡೋದು ಭರವಸೆ ಇರಲಿ.
ಹೌದು,
ಭರವಸೆ ಬೇರೆ, ನಾನೇ ಆ ಸ್ಥಾನದಲ್ಲಿ ಕೂತಿರ್ತೀನಿ ಅಂತ ಹೇಳೋದು ತಪ್ಪಾಗುತ್ತೆ. ನಾಳೆ ನಾವು ಯಾರು ನೋಡಿಲ್ಲ. ಏನು ಹೇಳ್ತಾನೆ, ನೀನು ತ್ಯಾಗ ಇದ್ದು ಏನಾದ್ರು ಒಳ್ಳೆ ಕೆಲಸ ಮಾಡಿದ್ರೆ ನಾಳೆ ಬೆಳಗ್ಗೆ ನೋಡ್ತೀಯ ನೀನು. ನೀನೇನು ಯಾರಿಗೇನು ಕೊಡಲ್ಲ, ತ್ಯಾಗ ಮಾಡಲ್ಲ ಅಂದರೆ ನಾಳೆ ಬೆಳಗ್ಗೆ ಹೆಂಗೆ ನೋಡ್ತೀಯ ಹೇಳಿ ಹೇಳ್ತಾನೆ. ಅದು ನನ್ನ ಪ್ರಕಾರವಾಗಿ ಈಗ ಸಂಘರ್ಷದಲ್ಲಿ ಗ್ರಹಗಳು ಜರುಗೋದ್ರಿಂದ ಅಸಾಧ್ಯ ಮಾತಾಗುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ ಅದರಲ್ಲಿ.
ಏನೋ ಆಗುತ್ತೆ. ಸಿದ್ದರಾಮಯ್ಯವರೇ ಬೇರೆ ರೂಟ್ ತಗೋತಾರ ಅದು ಗೊತ್ತಿಲ್ಲ, ಅಥವಾ ಶಿವಕುಮಾರೇ ಬೇರೆ ರೂಟ್ ತಗೋತಾರ ಅದು ಗೊತ್ತಿಲ್ಲ. ಸಂಘರ್ಷ ಅಂತೂ ಆಗುತ್ತೆ.
ರಾಜ್ಯ ರಾಜಕಾರಣದಲ್ಲಿ ಒಂದು
ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಒಂದು ಬದಲಾವಣೆ ಖಂಡಿತ ಬಂದೇ ಬರುತ್ತೆ ಅಂತ ಖಂಡಿತವಾಗಿ ಹೇಳಬಲ್ಲೆ.
ಓಕೆ,
ನವೆಂಬರ್ ತಿಂಗಳ ತನಕ ಕಾಯಬೇಕಾಗತ್ತೆ, ಆ ಹೊತ್ತಿಗೆ ಸುಮಾರಾಗಿ ಬರ್ಬೋದು.
ಎಸ್, ಇನ್ನು ರಾಷ್ಟ್ರ ರಾಜಕಾರಣದ ಬಗ್ಗೆ ಹೇಳೋದಾದ್ರೆ ಏನಾಗ್ಬೋದು ರಾಷ್ಟ್ರ ರಾಜಕಾರಣ?
ರಾಷ್ಟ್ರ
ಮೋದಿ ಅವರ ಮೇಲೆ ಆಗುವಂತ ಪ್ರಭಾವ ದೇಶದ ರಾಜ ಅಂತ.
ಈಗ ಅವರು 241 ಸೀಟ್ ಮಾತ್ರ ಗೆದ್ದಿದ್ದಾರೆ. ನಾನೇ ಫಸ್ಟ್ ಹೇಳಿದ್ದು ಎಲ್ಲ ಟಿವಿಗೂ ಒಂದು 241 ಅಂತ ಕರೆಕ್ಟ್ ನಂಬರ್ ಕೊಟ್ಟಿದ್ದೆ. ಇದು ಇಡೀ ಭಾರತ ದೇಶದಲ್ಲಿ ಯಾರೂ ಕೊಟ್ಟಿರಲಿಲ್ಲ. 241 ಕ್ರಾಸ್ ಆಗಲ್ಲ ಅಂತ ಹೇಳಿದ್ದೆ. ಪೇಪರಲ್ಲಿ ಆರ್ಟಿಕಲ್ ಬರ್ತಿದ್ದೀನಿ.
ಅಬ್ಕಿ ಬಾರ್ 400 ಪಾರ್ ಅಂತ ಹೇಳಿದ ಮೇಲೂ ಅಷ್ಟು ಬರಲ್ಲ, ಇಷ್ಟೇ ಬರೋದು ಅಂತ ಹೇಳಿದ್ರಿ.
241 ಅಂತ ಹೇಳಿದ್ದೆ. ನಾವು ಹೇಳಿದಾಗ ಅದಕ್ಕೆ ಯಾರು ಬೆಲೆ ಕೊಡಲ್ಲ. ಅಯ್ಯೋ ಇರ್ಲಿ ಏನೋ ಫ್ಲೂಗ್ ಅಂತಾರೆ. ಫ್ಲೂಗೀಕಲ್ಲ, ಯಾವ ದೇವರ ಪ್ರಾರ್ಥನೆ ಮಾಡ್ತಾನೋ ಹೇಳ್ದಲ್ಲ, ಬ್ರಾಹ್ಮಣರಿಗೆ ನಮ್ಮ ಗತಿ ಇದೆ, ಏನೂ ಇಲ್ಲ, ಅನಾಥೋ ದೈವರಕ್ಷಕ ಅಷ್ಟೇ. ನಮ್ಮ ಜಾತಿ ಇಲ್ಲ, ಪರ್ಸೆಂಟೇಜ್ ಇಲ್ಲ, ಏನೂ ಇಲ್ಲ, ನಮ್ಮ ಕೆಲಸ ಕೊಡಲ್ಲ, ಕೆಲಸಕ್ಕೆ ನಾಲಾಯಕ ನಾವು, ಇಷ್ಟೇ ದೇವರು ನಂಬ್ಕೊಂಡು ಜೀವನ ಮಾಡತಕ್ಕಂಥವ್ರು. 241 ಸೀಟ್ಸ್ ಅಂತ ಹೇಳಿಬಿಟ್ಟೆ. 241 ಇದೆ, ಏನು ಏರ್ಪೇರಾಗಿಲ್ಲ. ಏನಾಗುತ್ತೆ ಅಂದರೆ ನಮಗೆ ಈ ಗ್ರಹಣದ ಪರಿಸ್ಥಿತಿಯಲ್ಲಿ ಏನು ಕಾಣುತ್ತೆ ಅಂದರೆ ವಿದೇಶಿಗಳ ಕೈವಾಡ ಮಾಡಿ ಮೋದಿ ಇಳಿಸೋಕ್ಕೆ ಪ್ರಯತ್ನ ಮಾಡ್ತಾರೆ ಅಂತ ನಿಖರವಾಗಿ ಹೇಳ್ಬೋದು. ಯಾಕೆಂದರೆ ಈ ಗ್ರಹಣ ದೇಶ ವಿದೇಶಗಳ ಮೇಲೆ ಪರಿಣಾಮ ಮಾಡುತ್ತೆ. ಈ ಗ್ರಹಣದ ಒಂದು ಛಾಯೆ, ಆ ಗ್ರಹಣದ ಪರಿಣಾಮ ಭಾರತದ ಮೇಲೆ ಜಾಸ್ತಿ. ಇದು ಇಡೀ ಭಾರತದಲ್ಲಿ ಗ್ರಹಣ ಕಾಣುತ್ತಿದ್ದು.
ಹೌದು ಹೌದು.
ಅಲ್ಲಿಗೆ ಏನೋ ಒಂದು ನಕಾರಾತ್ಮಕ ಶಕ್ತಿ ಕೆಲಸ ಮಾಡುತ್ತೆ, ಅದು ಬೇಹುಗಾರಿಕೆಯಿಂದ ತಪ್ಪಾಗುತ್ತೆ. ನಮಗೆ ಗೊತ್ತು, ಇವ್ರು ಗೊತ್ತಿಲ್ದಂಗೆ ಏನೋ ಒಂದು ತಡಕ್ಕಂತ ಯಾರೋ ಅಂದರೆ ಈ ದೇಶದವ್ರ ಜೊತೆ ನಮ್ಮ ದೇಶದವರು ಬೇರೆ ದೇಶದವರು ಸೇರಿ ನಮ್ಮ ಇಂಟೆಲಿಜೆನ್ಸ್ ಏನಿದೆ ಅದರ ಕೈ ಹಾಕಿ ಮೋದಿಯವರನ್ನ ನಿರ್ಗಮನ ಮಾಡೋಕ್ಕೆ ಒಂದು ಅವಕಾಶ ಮಾಡ್ಕೋಬೋದು ಅಂತ ಸಂದೇಹ ಅಂತೂ ಖಂಡಿತ ಪಡ್ಬೋದು. ಗ್ರಹಣ ಅಲ್ವಾ? ಗ್ರಹಣ ಕಾಣಕ್ಕೆ ಬರೀ ಕಣ್ಣು ಗ್ರಹಣ ನೋಡೋಕ್ಕಾಗತ್ತಾ? ಆಗಲ್ಲ. ಅಲ್ಲೇನಾಗುತ್ತೆ ನಾವು ಮೋದಿಗೆ ಗೊತ್ತಾಗತ್ತಾ? ಗೊತ್ತಾಗೋದಿಲ್ಲ. ಅದಕ್ಕೆ ಹೇಳಿದೀವಿ ಅವ್ರಿಗೆ, ನೀವು ಬೇಹುಗಾರಿಕೆ ಭಾಳ ಎಚ್ಚರವಾಗಿರಬೇಕು. ತೆಗೆಯೋ ಪ್ರಯತ್ನ ಮಾಡೇ ಮಾಡ್ತಾರೆ, ಮಾಡದೇ ಇಲ್ಲವೇ ಇಲ್ಲ.
ಓಕೆ,
ಅವ್ನು ತೆಗಿಬೇಕು ಅಂತ ಇದೆ. ಮತ್ತು ಪಕ್ಷದಲ್ಲಿ ಒಳಜಗಳ ಇರುತ್ತೆ, ಅಲ್ಲಿ ಪಕ್ಷದವರೇ ಇದು ಬೀಳ್ತಾರೆ. ಎಲ್ಲಕ್ಕಿಂತ ಇದಾಗಿ ಈಗೇನು ಮಾಡ್ತಾರೆ, ಏನೇನು ಮಾಡಿದ್ವಿ ಅಂತ ಲೆಕ್ಕಾಚಾರ ಮಾಡ್ತಾರೆ. ಹೌದು, ಒಂದು GST ಎಲ್ಲ ಕಡಿಮೆ ಮಾಡಿದ್ರೆ ಸಂತೋಷ, ಭಾಳ ಒಳ್ಳೆಯದು. ಯಾವುದು ಅಕ್ಕಿ ಬೇಳೆ ಯಾವುದು ರೇಟೇನು ಕಡಿಮೆ ಆಗಿಲ್ವಲ್ಲ, ರೈತನಿಗೂ ಸಿಕ್ಕಿಲ್ಲ, ಬಡವರಿಗೆ ಯಾರು ಒಂದು ಪರಿಹಾರ ಕೊಡುವ ಇದು GST ತೆಗೆದಾಕಿ ಅದೂ ಕೊಡಲಿಲ್ಲ. ಉದ್ಯೋಗ ಸೃಷ್ಟಿ ಮಾಡೋಕ್ಕಾಗಿದೆಯಾ? ಆಗಿಲ್ಲ. ಹೊಸ ಇಂಡಸ್ಟ್ರಿ ಯಾರು ಬಂದಿದೆಯಮ್ಮ? ಬಂದಿಲ್ಲ.
ಏನೂ ಬಂದಿಲ್ಲದೆ ಇರುವಾಗ ನೋಡಿ, ಅರ್ಥ ಮಾಡ್ಕೊಳ್ಳಿ, ಇಡೀ ದೇಶದಲ್ಲಿ ನ್ಯಾಯಾಂಗ ಘರ್ಷಣೆಯಲ್ಲಿದೆ. ನ್ಯಾಯ ದೇವತೆಯೇ ಸುಮ್ಮನೆ ಕೂತಿಲ್ಲ, ನೋಡ್ತಾ ಇದ್ದಾಳೆ. ಧರ್ಮಕರ್ಮಾಧಿಪತಿ ಶನಿ ತೂಗ್ತಾ ಇದ್ದಾನೆ ಅದನ್ನು.
ಓಕೆ.
ಧರ್ಮಕರ್ಮಾಧಿಪತಿ ಅವನು ವಕ್ರಗತಿಯಲ್ಲಿ ಕುಂಭದಲ್ಲಿದ್ದಾನೆ, ಶನಿ ಮಲ್ಲಿದ್ದವನು. ಅವನು ವಕ್ರಗತಿಯನ್ನು ಕಳ್ಕೊಂಡು ಮುಂದಕ್ಕೆ ಹೋಗ್ತಾನೆ. ಶನಿ, ಗುರು, ಗ್ರಹಣ ಎಲ್ಲ ಸೇರಿ ಇಡೀ ದೇಶದ ಬದಲಾವಣೆ ಒಂದೇ ಅಲ್ಲ ತರೋದು. ಪ್ರಕೃತಿ ವಿಕೋಪದಿಂದ ಉತ್ತರ ಭಾರತ ಎಲ್ಲ ರಾಜ್ಯಗಳು ತತ್ತರಿಸ್ಬಿಡ್ತಾರೆ.
ಈಗಾಗಲೇ ಪರಿಸ್ಥಿತಿ ಹಾಗಿದೆ.
ಬಿರುಗಾಳಿ ಅಮ್ಮ, ಬಿರುಗಾಳಿ ಮನೆಗಳೇ ಬಿದ್ದೋಗುತ್ತೆ, ಕಂದಕ ಹೊಡ್ಕೊಂಡ್ಬಿಡುತ್ತೆ, ಪ್ರಾಣ ಹೊಟ್ಟುಬಿಡುತ್ತೆ, ಜಲಾವೃತ ಆಗ್ಬಿಡುತ್ತೆ, ಚಂಡಮಾರುತ ಬೀಸ್ಬಿಡುತ್ತೆ.
ಈಗಾಗಲೇ ಆಗಿದೆ. ಅಂದ್ರೆ ಮುಂದಿನ ದಿನಗಳಲ್ಲಿ ಗ್ರಹಣದ ನಂತರ ಕೂಡ ಇದರ ಪ್ರಭಾವ ಇರುತ್ತೆ.
ಜಾಸ್ತಿ ಆಗುತ್ತಮ್ಮ. ಇನ್ನು ಒಂದು ತಿಂಗಳಲ್ಲಿ ನೋಡಿ.
ಓ ಓಕೆ.
ನೀವು ನಿಜ ಹೇಳಬೇಕು ಅಂತಂದರೆ ಈ ಗ್ರಹಗಳು ಹೋಗ್ತಾ ನೋಡ್ತಾ ಇದ್ದರೆ ನಿಮಗೆ ಸುಮಾರು 2050 ಈ ಜ್ಯೋತಿಷ್ಶಾಸ್ತ್ರ ಪ್ರಕಾರವಾಗಿ ಏನಿದೆ ಜನಸಂಖ್ಯೆ ಅದು ಅರ್ಧದಷ್ಟು ಮಾತ್ರ ಇರುತ್ತೆ ಅಂತ ಬಲ್ಲೋರು ತಿಳಿದೋರು ಹೇಳ್ತಾರೆ. ಅದನ್ನು ಭೂಭಾರವನ್ನು ಈ ರೀತಿ ಗ್ರಹಣಗಳು, ಗ್ರಹಗಳ ಅತಿರೇಕದ ಸ್ಥಾನ ಬದಲಾವಣೆಗಳು ಎಲ್ಲ ಸೇರಿ ಅಂಥದ್ದು ಬಂದ್ಬಿಡುತ್ತೆ ಅಂತ ಅದನ್ನು ಚರ್ಚೆ ಮಾಡ್ತಾ ಇದ್ದಾರೆ. ಅದನ್ನು ಅದು ನಡೆಯೋದ್ರಿಂದ ಖಂಡಿತವಾಗಿ ಇದು ಮನುಷ್ಯನ ಕೇಡೆ ಉಂಟಾಗುತ್ತಲ್ಲ.
ಓಕೆ.
ಅಲ್ಲಿಗೇನು ನಾವು ಯಾಕೆ ನೀವು ಪೂಜೆ ಮಾಡಿ ಜಪ ಮಾಡಿ ಅಂತ ಹೇಳ್ತೀವಿ? ನಿಮ್ಮನ್ನು ನೀವು ಕಾಪಾಡ್ಕೊಳ್ಳೋಕ್ಕೆ.
ಹೌದು. ಅಲ್ಲ, ನಾವು ಮಾಡೋ ಪೂಜೆ ಪುನಸ್ಕಾರ ನಮ್ಮನ್ನ ನಾವು ಕಾಪಾಡ್ಕೊಳ್ಳೋದಕ್ಕೆ.
ನಮ್ಮನ್ನು ಕಾಪಾಡುತ್ತೆ. ಹೌದಮ್ಮ, ಖಂಡಿತವಾಗಿ.
ನಾವು ನೋಡ್ತೀವಲ್ಲ, ಈಗ ಪ್ರಧಾನಿ ನರೇಂದ್ರ ಮೋದಿ ಅವರು ದೇವಸ್ಥಾನಗಳಿಗೆ ಹೋಗ್ತಾರೆ, ಅಲ್ಲಿ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾರೆ. ಅಂದ್ರೆ ದೇಶ ಸುಭಿಕ್ಷವಾಗಿರ್ಲಿ ಅಂತ ಕಾಶಿ, ಅಯೋಧ್ಯೆ ಈ ರೀತಿ ನಾನಾ ಸ್ಥಳಗಳಿಗೆ ಹೋಗಿ ಅಲ್ಲಿ ಪೂಜೆ ಪುನಸ್ಕಾರಗಳನ್ನ ಬಹಳ ಭಕ್ತಿಯಿಂದ ಮಾಡ್ತಾರೆ. ಅಂದ್ರೆ ದೇಶ ಸುಭಿಕ್ಷಕ್ಕಾಗಿನ ಅದು ಮಾಡಬೇಕು ಒಬ್ಬ ರಾಜರಾದವರು.
ಅಲ್ಲ, ಭಾರತ ದೇಶದಲ್ಲಿ ಮೋದಿ ಮಟ್ಟಕ್ಕೆ ಯಾವ ಪ್ರಧಾನಿನೂ ಈ ರೀತಿ ಎಲ್ಲ ದೇವಸ್ಥಾನಗಳು ಪ್ರಾರ್ಥನೆ ಮಾಡಿದ ಯಾರು ನಾನು ನೋಡಿಲ್ಲ.
ಹೌದು.
ನಾನು ಮಹಾನುಭಾವ ಏನೋ ಹುಟ್ಟಿದ್ದಾನೆ, ಅವ್ರಿಗೇನೋ ಒಂದು ಆತಂಕ ಬರದೇ ಇರಲಿ.
ಹೌದು ಹೌದು. ಹ್ಮ್ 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 ಹ್ಮ್
ಇದಕ್ಕಿಂತ ಇನ್ನೊಂದು ಮಾತಿದೆ.
ಹ್ಮ್ ಹ್ಮ್
ಈ ವಿಶ್ವಾವಸುನಾಮ ಸಂವತ್ಸರ ಕಳೆದ ಕೂಡಲೇ ಮಾರ್ಚ್ 20ನೇ ತಾರೀಕು ಬರ್ತಕ್ಕಂತಹದ್ದು ಪರಾಭವನಾಮ ಸಂವತ್ಸರ.
ಹ್ಮ್ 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 ಹ್ಮ್.
ಪರಾಭವ ಅಂದ್ರೆ ಏನಮ್ಮ? ಸೋಲು ಅಂತ. ಭಾರತ ಎಲ್ಲ ಸ್ಫಿಯರ್ಲು ಸೋಲ್ತಾ ಬರುತ್ತಲ್ಲಿ.
ಓ.
ಅಂದರೆ ಆಡಳಿತ ಮಾಡ್ತವ್ರಿಗೆ ಸೋಲು ಖಚಿತ ಅಂತ ಹೇಳ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಶನಿ ಲಾಸ್ಟ್ ಲೆಗ್ಗಲ್ಲಿ ಹೊರಟೋಗ್ತಾನೆ, ಅಲ್ಲಿಂದ ಕೇವಲ ಇನ್ನು 9 ತಿಂಗಳಿರೋದು ಅವನು.
ಹ್ಮ್.
ಶನಿ ಹೋಗಿ ಕೆಡಬಿಟ್ಟೆ ಹೋಗ್ತಾನೆ ಅವನು.
ಓ ಓಕೆ.
ಆದರೆ ಅದನ್ನೂ ತಗೊಂಡ್ರು ನಾವು ಪರಾಭವನಾಮ ಸಂವತ್ಸರ ತೊಗೊಂಡ್ಬಿಟ್ರೆ ಅಲ್ಲಿಗೆ ಒಟ್ಟಾರೆ ದೇಶಕ್ಕೆ ಜನಕ್ಕೆ ಸಾಕು ಸುಖವೂ ಇರಲ್ಲ, ಸಂತೋಷವೂ ಇರಲ್ಲ.
ಹ್ಮ್ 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 ಹ್ಮ್.
ಈ ಗಲಾಟೆಯಲ್ಲಿ ಸಾಕ್ತಾ ಇರುತ್ತೆ.
ಓಕೆ.
ದೇವರೇ ಇದರ ಬದಲಾವಣೆ ತರಬೇಕು. ಆದರೆ ಈ ಹೊಡೆತದಲ್ಲಿ ಗ್ರಹಣ, ಗುರು ಬದಲಾವಣೆ, ಶನಿ ಬದಲಾವಣೆ, ಎಲ್ಲ ರಾಜಕಾರಣಿಗಳು ತಮ್ಮ ಜೀವನದಲ್ಲಿ ಏನಾದ್ರು ಹಿಂದೆ ನಡೆದಿರಲಿ, ನಿನ್ನೆ ಮಾತಾಡೋದು ಬೇಡ, ನಾಳೆಯಿಂದಾರುವೆ ಅವರೇ ತಿಳ್ಕೊಂಡು ಅರ್ಥಕೊಂಡು ದೇವರು ನಮ್ಮನ್ನು ಯಾಕೆ ರಾಜಯೋಗ ಕೊಟ್ಟು ಕೂರಿಸಿದ್ದಾನೆ, ನಾವೇನು ಒಳ್ಳೇದು ಮಾಡಬೇಕು, ನಮ್ಮಿಂದ ಏನಾಗುತ್ತೆ ಅಂತ ಅರ್ಥಕೊಂಡು ಸ್ವಲ್ಪನಾರು ತ್ಯಾಗ ಬುದ್ಧಿಯಿಂದ ಈ ಒಂದು ರಾಜ್ಯವನ್ನು ಕಾಪಾಡಬೇಕು, ರಾಷ್ಟ್ರವನ್ನು ಕಾಪಾಡಬೇಕು ಬಂದರೆ ದೇವರು ಕಾಪಾಡ್ತಾರೆ.
ಹ್ಮ್ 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 ಓಕೆ, ಇನ್ನು ಮುಂದೆ ಧರ್ಮ ಕರ್ಮದ ಬಗ್ಗೆ ಯೋಚನೆ ಮಾಡಬೇಕು, ಓಕೆ, ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.